ಅಲ್ಲಂಪುರ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಪೂರ್ಣಿಮಾ ಪ್ರದೀಪ್ ಅವಿರೋಧ ಆಯ್ಕೆ. ಅಲ್ಲಂಪುರ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಪೂರ್ಣಿಮಾ ಪ್ರದೀಪ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಗ್ರಾಮ ಪಂಚಾಯಿತಿಯ 12 ಸದಸ್ಯರು ಗ್ರಾಮದ ಸಮಗ್ರ ಅಭಿವೃದ್ಧಿಗಾಗಿ ಪೂರ್ಣಿಮಾರವರನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಲು ಸಹಕರಿಸಿದ್ದಾರೆ. ಶಿಕ್ಷಣ ಅಧಿಕಾರಿ ರುದ್ರಪ್ಪರವರು ಚುನಾವಣಾ ಪ್ರಕ್ರಿಯೆ ಮುಗಿಸಿ ಪೂರ್ಣಿಮಾರವರು ಆಯ್ಕೆಯಾಗಿದ್ದಾರೆಂದು ಘೋಷಿಸಿದ್ದಾರೆ.
ಅಲ್ಲಂಪುರ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಪೂರ್ಣಿಮಾ ಪ್ರದೀಪ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಗ್ರಾಮ ಪಂಚಾಯಿತಿ 12 ಸದಸ್ಯರು ಗ್ರಾಮದ ಸಮಗ್ರ ಅಭಿವೃದ್ಧಿಗಾಗಿ ಪೂರ್ಣಿಮಾರವರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಲು ಸಹಕರಿಸಿದ್ದಾರೆ.
ಸ್ವಲ್ಪ ಹೋಪ್ ಇತ್ತು, ಆದರೆ ಈ ಥರ ಅನ್ಸಿರ್ಲಿಲ್ಲ. ಇವಾಗ ತುಂಬ ಖುಷಿ ಆಗ್ತಾ ಇದೆ. ಇನ್ನೂ ಸ್ವಲ್ಪ ಹೆಚ್ಚಿಗೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ. ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಮತ್ತು ಎಲ್ಲರೂ ಅಷ್ಟೇ ಅವ್ರ ಮನೆ ಮಗಳು ಅನ್ನೋ ಥರ ನಮ್ಮನ್ನ ಟ್ರೀಟ್ ಮಾಡ್ತಾ ಇದ್ದಾರೆ. ಅದು ತುಂಬ ಖುಷಿ ಆಗ್ತಾ ಇದೆ. ಆ ಥರ ಅಂದರೆ ಇವಾಗ ಮೂಲಭೂತ ಸೌಕರ್ಯ ಏನಿರುತ್ತೆ ಅದನ್ನು ಇನ್ನೂ ಜಾಸ್ತಿ ಸ್ವಲ್ಪ ಅದಕ್ಕೆ ಜಾಸ್ತಿ ಫೋಕಸ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀವಿ. ಇನ್ನು ಆದಷ್ಟು ಎಷ್ಟು ಒಳ್ಳೆ ಕೆಲಸ ಮಾಡೋಕ್ಕಾಗುತ್ತೆ ಅಷ್ಟನ್ನು ಮಾಡ್ಕೊಂಡು.
ಬಿಜೆಪಿ ಜಿಲ್ಲಾಧ್ಯಕ್ಷರಾದ ದೇವರಾಜ್ ಶೆಟ್ಟಿಯವರು ಅಧ್ಯಕ್ಷರನ್ನ ಅಭಿನಂದಿಸಿ ಹಲವು ವರ್ಷಗಳಿಂದ ಬಿಜೆಪಿಯ ಸದಸ್ಯರಾಗಿ ಬಿಜೆಪಿಗೆ ಗೆಲುವಿಗೆ ಶ್ರಮಿಸುತ್ತಿರುವ ಪ್ರದೀಪ್ ಹಾಗೂ ಅವರ ಧರ್ಮಪತ್ನಿ ಪೂರ್ಣಿಮಾ ಪಕ್ಷಕ್ಕಾಗಿ ಶ್ರಮವಹಿಸಿದ್ದು ಈಗ ಅವರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗುವ ಅವಕಾಶ ಒಲಿದು ಬಂದಿದೆ. ಈ ಅವಧಿಯಲ್ಲಿ ಅವರು ಉತ್ತಮ ಕೆಲಸ ಮಾಡಿ ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸಲಿ ಎಂದು ಮಾತನಾಡಿದರು.
ಅಲ್ಲಂಪುರ ಗ್ರಾಮ ಪಂಚಾಯಿತಿಯ ಕೊನೆಯ ಅವಧಿಗೆ ಸಹೋದರಿ ಪೂರ್ಣಿಮಾ ಪ್ರದೀಪ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವಧಿ ಕಡಿಮೆ ಇದ್ದರೂ ಎಲ್ಲರ ವಿಶ್ವಾಸವನ್ನು ಪಡೆದು ಇಡೀ ಅಲ್ಲಂಪುರ ಗ್ರಾಮ ಪಂಚಾಯತಿಗೆ ಬರ್ತಕ್ಕಂಥ ಎಲ್ಲ ವಾರ್ಡ್ಗಳ ನಮ್ಮ ಸದಸ್ಯರುಗಳ ವಿಶ್ವಾಸವನ್ನು ಪಡೆದು ಕಡಿಮೆ ಅವಧಿಯಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಶುಭ ಹಾರೈಸ್ತಾ.
ನಗರಸಭೆಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಟಿ ರಾಜಶೇಖರ್, ಬಿಜೆಪಿ ಮುಖಂಡರಾದ ಈಶ್ವರಳ್ಳಿ ಮಹೇಶ್, ಬಿಜೆಪಿ ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷರಾದ ಕುರುಬಂಗಿ ವೆಂಕಟೇಶ್, ಕನಕರಾಜ್ ಅರಸ್, ದಲಿತ ಸಂಘರ್ಷ ಸಮಿತಿಯ ಕಬ್ಬಿಗೆರೆ ಮೋಹನ್ ನೂತನ ಅಧ್ಯಕ್ಷರಿಗೆ ಹೂಗುಚ್ಛ ನೀಡಿ ಅಭಿನಂದಿಸಿ ಮಾತನಾಡಿದರು.
ಮುಖಂಡರಾದಂಥ ಪೂರ್ಣೇಶ್ರವರು, ತಾಲೂಕ್ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಅವರ ಪತ್ನಿಯಾದಂಥ ದ್ರಾಕ್ಷಾಯಣಿ ಪೂರ್ಣೇಶ್ ಅವರು, ಹಾಗೆ ಗೌರಮ್ಮನವರು, ಹಾಗೆ ವೇಣೂರವರು, ಎಲ್ಲ ಒಂದು ಉತ್ತಮ ಯುವಕರ ತಂಡ ಈ ಗ್ರಾಮದಲ್ಲಿ ಇದೆ. ಅವರೆಲ್ಲರ ಬೆಂಬಲ ಅಧ್ಯಕ್ಷರಿಗಿರ್ತದೆ.
ಇನ್ನು ಮುಂದೆ ಇರ್ತಕ್ಕಂಥ 8-10 ತಿಂಗಳ ಅವಧಿನಲ್ಲಿ ಏನು ಈ ಗ್ರಾಮಕ್ಕೆ ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು, ಅದಕ್ಕೆ ಸಂಪೂರ್ಣ ಸಹಕಾರವನ್ನು ಈ ಗ್ರಾಮಸ್ಥರು ಕೊಡ್ತಾರೆ ಅಂತ ಈ ಸಂದರ್ಭದಲ್ಲಿ.
ನಮ್ಮ ಬಿಜೆಪಿ ಆಡಳಿತಾವಧಿಯ ರಾಜ್ಯ ಸರ್ಕಾರದ ಸಾಧನೆ, ಕೇಂದ್ರದ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಪಕ್ಷದ ಅಡಿಯಲ್ಲಿ ನಾವು ಗೆಲ್ಲುವಂತಹ ಅಭ್ಯರ್ಥಿಗಳಾಗಿರೋದ್ರಿಂದ ಮತ್ತೆ ನರೇಂದ್ರ ಮೋದಿ ಅವರಿಗೆ ಹೆಸರು ತರಬೇಕು ಅಂತಾದರೆ, ನಮ್ಮ ಅಲ್ಲಂಪುರ ಪಂಚಾಯತಿಯಲ್ಲಿ ಮತ್ತೆ ಆಡಳಿತ ಬಿಜೆಪಿ ಬರಬೇಕು ಅಂತಾದರೆ ನಿಮ್ಮ ಅವಧಿಯಲ್ಲಿ ಉತ್ತಮ ರೀತಿಯಲ್ಲಿ ಕೆಲಸ ನಿರ್ವಹಣೆಯನ್ನು ತೋರಿಸಿ ಅಂತ ಮತ್ತೊಮ್ಮೆ ಹಾರೈಸುತ್ತಾ.
ನೂತನವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ನನ್ನ ಆತ್ಮೀಯ ಸ್ನೇಹಿತರ ಶ್ರೀಮತಿಯಾದಂಥ ಪೂರ್ಣಿಮಾ ಮೇಡಮ್ಗೆ ನಾನು ಮೊದಲು.
ನಿಮಗೆ ಸಿಕ್ಕಿರೋ ಕಾಲಮಿತಿ ಒಳಗಡೆ ಒಳ್ಳೆಯ ಕೆಲಸವನ್ನು ತಾವು ಮಾಡಿ ಮುಂದೆ ಪಕ್ಷ ಮತ್ತೆ ಅಲ್ಲಂಪುರ ಪಂಚಾಯಿತಿಯನ್ನು ಅಧಿಕಾರ ಹಿಡಿಯುವಂಥ ಪಂಚಾಯಿತಿ ಆಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಿಮಗೆ ಶುಭವಾಗಲಿ, ಒಳ್ಳೆಯದಾಗಲಿ, ಒಳ್ಳೆಯ ಕೆಲಸ ಮಾಡಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರ ಸಹಕಾರದಿಂದ ಇವತ್ತು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಕಡಿಮೆ ಅವಧಿ ಇರ್ಬೋದು, ಆದರೆ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಕೆಲಸ ಮಾಡ್ಬೋದು. ದೊಡ್ಡ ಪಂಚಾಯತಿ ಇದೆ ಮತ್ತು ಎಲ್ಲರ ಸಹಕಾರ ಅಗತ್ಯ ಇದೆ. ಎಲ್ಲರನ್ನೂ ವಿಶ್ವಾಸ ತಗೊಂಡು ನೀವು ಪಂಚಾಯತಿನ ಮುನ್ನಡೆಸಬೇಕು ಅಂತೇಳಿ ಶುಭವನ.
ಸಾಮಾನ್ಯ ಮಹಿಳೆಗೆ ಮೀಸಲಿರುವಂಥ ಈ ಕ್ಷೇತ್ರಕ್ಕೆ ಸನ್ಮಾನ್ಯ ಸಿ.ಟಿ. ರವಿಯಣ್ಣವರ ಒಂದು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಇವತ್ತು ನಮ್ಮ ಶ್ರೀಮತಿಯವರಿಗೆ ಈ ಗ್ರಾಮ ಪಂಚಾಯತ್ ಅಧ್ಯಕ್ಷಗಿರಿಯ ಪಟ್ಟ ಒಲ್ದು ಬಂದಿದೆ. ಅದಕ್ಕೆ ನಾನೆಲ್ಲ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ಹಾಗೂ ಹಿರಿಯರಿಗೆ ಮೊದಲು ಅಭಿನಂದನೆಯನ್ನು ಸಲ್ಲಿಸ್ತಾ, ಹೇಗೆ ಸಿ.ಟಿ. ರವಿಯಣ್ಣವರು ಈ ಗ್ರಾಮಕ್ಕೆ ಸಾಕಷ್ಟು ನೂರಾರು ಕೋಟಿ ಅನುದಾನವನ್ನು ಕೊಟ್ಟು ಅಭಿವೃದ್ಧಿಯನ್ನು ಪಡಿಸಿದ್ರು, ಅದ್ರ ಜೊತೆ ಜೊತೆಗೆ ಗ್ರಾಮ ಪಂಚಾಯತಿ ಸಹಕಾರ ಕೂಡ ಬೇಕು. ಯಾಕೆಂದರೆ ಮೂಲಭೂತ ಸೌಕರ್ಯ ಒದಗಿಸ್ಕೊಳ್ಳೋಕ್ಕೆ ಗ್ರಾಮ ಪಂಚಾಯತಿ ಭಾಳ ಮುಖ್ಯವಾದಂಥದ್ದು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಚುನಾವಣೆ ಯಶಸ್ವಿಯಾಗಿ ನಡೆದಿದೆ. ನನ್ನ ಶ್ರೀಮತಿಯವರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಯ್ಕೆಯಾಗಿದ್ದಾರೆ. ಅವರು ಸರ್ವ ಸದಸ್ಯರನ್ನ ಒಟ್ಟುಗೂಡಿಸ್ಕೊಂಡು ಅವರೆಲ್ಲರ ವಿಶ್ವಾಸವನ್ನು ಗಳಿಸಿ ಈ ಗ್ರಾಮ ಪಂಚಾಯತಿನ ಯಶಸ್ವಿಯತ್ತ ತಗೊಂಡೋಗ್ಲಿ ಅಂತಕ್ಕಂಥದ್ದು ನಮ್ಮ ಆಶಯ.
ನೂತನ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರನ್ನ ಸನ್ಮಾನಿಸಿ ಗೌರವಿಸಿದರು.